ಕ್ಯಾಬಿನೆಟ್ನಲ್ಲಿ ಒಮ್ಮತಕ್ಕೆ ಬಂದಿಲ್ಲ. ಜಾತಿ ಜನಗಣತಿ ವರದಿ ಕುರಿತು ಕ್ಯಾಬಿನೆಟ್ನಲ್ಲಿ ಚರ್ಚೆ ನಡೆದಿದ್ದು, ಸಚಿವರು ಯಾವುದೇ ಒಮ್ಮತಕ್ಕೆ ಬಂದಿಲ್ಲ ಎಂದು ರಾಜ್ಯ ಕಾನೂನು ಸಚಿವ ಎಚ್ ಕೆ ಪಾಟೀಲ ಹೇಳಿದರು. ಜಾತಿಗಳ ಸಂಖ್ಯಾಬಲಗಳ ಬಗ್ಗೆ ತಪ್ಪು ಗ್ರಹಿಕೆಗಳು ವ್ಯಕ್ತವಾಗುತ್ತಿವೆ. ಶೇಕಡಾ ತೊಂಬತ್ನಾಲ್ಕಕ್ಕಿಂತ ಜನರನ್ನು ಸಮೀಕ್ಷೆಗೆ ಒಳಪಡಿಸಲಾಗಿದ್ದು, ತಪ್ಪು ಗ್ರಹಿಕೆಗಳ ಬಗ್ಗೆ ಮುಂದಿನ ಸಭೆಯಲ್ಲಿ ಸ್ಪಷ್ಟಪಡಿಸಲಾಗುವುದು ಎಂದು ಹೇಳಿದರು. ವರದಿ ನಾಗರಾಜ ಹಣಗಿ, Prajadhwani laxmeshwar.
ನೋಡಿ, ಸಂಖ್ಯಾಬಲದ ಸಂಬಂಧಿ ಏನು ತಪ್ಪು ಗ್ರಹಿಕೆಗಳು ಹೊರಗೆ ಬೀಳ್ತಾ ಇವೆ, ಅವುಗಳು ಸಂಪೂರ್ಣವಾಗಿ ಸರಿಯಾದ ವಿವರಗಳಂತೂ ಅಲ್ವೇ ಅಲ್ಲ. ಅದು ಈಗಾಗಲೇ ಸ್ಪಷ್ಟಪಡಿಸಲಾಗಿದೆ. ತೊಂಬತ್ನಾಲ್ಕು ಪಾಯಿಂಟ್ ಒಂದು ಏಳು ಪರ್ಸೆಂಟ್
ಆ ಸಂಖ್ಯಾಬಲದ ಬಗ್ಗೆ ಅಲ್ಲ
ಜ ಜನಸಂಖ್ಯೆಯನ್ನು ನಾವು ಸಮೀಕ್ಷೆ ಮಾಡಿದ್ದೇವೆ.
ಪರ್ಸೆಂಟೇಜ್ ಪರ್ಸೆಂಟೇಜ್
ಸರ್, ಆ ಆ ಸಂಖ್ಯಾಬಲದ ಬಗ್ಗೆ ಅಲ್ಲ ಚರ್ಚೆ ಆಗ್ತಾ ಇರೋದು.
ಜಾತಿ ಜಾತಿವಾರ ಸಂಖ್ಯೆಯಲ್ಲಿ
ಹ್ಮ್.
ಸೋರಿಕೆಯಾದ ವರದಿಯಲ್ಲಿ ಜಾತಿ ಸಂಖ್ಯಾಬಲದ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ.
ಜಾತಿ ಸಂಬಂಧ
ಈಗ ಸೋರಿಕೆಯಾದ ವರದಿ ಪ್ರಶ್ನೆನೇ ಇಲ್ಲ. ಈಗ ಅದು ನಿಮ್ಗೆ ಲಭ್ಯನೇ ಇದೆ, ನಿಮ್ಮ ಪತ್ರಿಕೆಯಲ್ಲಿ ಬಂದಿದ್ದು ಸರಿ ಇದೆ. ನಾವೇನು ಚರ್ಚೆ ಮಾಡಿದ್ದೇವೆ, ಆ ಚರ್ಚೆ ಸಂದರ್ಭದೊಳಗೆ ಎಲ್ಲ ವಿಷಯ ವಿವರವಾಗಿ ಸಿಕ್ಕಿವೆ.
ಅಲ್ಲ ಸರ್, ಆ ವಿವರ ಸರ್ ಆ ವಿವರ ಸರಿ ಇದೆ ಅಂತ ನಿಮ್ ಸಚಿವರುಗಳು ಹೇಳಿದ್ರ ಸರ್ ಸಚಿವ ಸಂಪುಟ ಸಭೆಯಲ್ಲಿ? ಈಗ ಬರ್ತಾ ಮಾಧ್ಯಮದಲ್ಲಿ ಬಂದಿರೋ ವಿವರ ಸಮೀಕ್ಷೆ ಕರೆಕ್ಟ್ ಇತ್ತು.
ಅಲ್ಲ ಅಲ್ಲ ನಮ್ ಏನು ನಮಗೆ ಕೊಟ್ಟಿರ್ತಕ್ಕಂಥ ಪುಸ್ತಕ ಇದೆ, ವರದಿ ಇದೆ, ಆ ವರದಿಯಲ್ಲಿರ್ತಕ್ಕಂಥ ಮಾಹಿತಿ ನಿಮ್ಮ ಪತ್ರಿಕೆಯಲ್ಲೂ ಬಂದಿದೆ ಅಷ್ಟೇ.
ಹಾ, ಯಾಕೆಂದ್ರೆ ನಿಮ್ಮ ಡಿ ಯಾವ ಕೇಳ್ತಾ ಇದೀವಿ ಅಂದ್ರೆ ನಿಮ್ ಡಿ ಸಿ ಎಂ ಒಂದು ಮಾತು ಹೇಳ್ತಾರೆ, ನಿಮ್ಗೆಲ್ಲ ಸಿಕ್ಕಿರೋದು ಈಗೆಲ್ಲ ಬಂದಿರೋ ವರದಿ ಅದು ವರದಿ ಎಲ್ಲ ರೀ ಸುಳ್ಳು ರೀ ಅಂತ. ಆ ಕಾರಣಕ್ಕೋಸ್ಕರ ಅವ್ರೇನಾದ್ರು ಆಕ್ಷೇಪ ವ್ಯಕ್ತಪಡಿಸಿ ಅಧಿಕೃತವಾಗಿ ಡೇಟಾ ರಿಲೀಸ್ ಮಾಡ್ಬಿಡಿ ಅಂತ ಏನಾದ್ರು ಒತ್ತಾಯ ಮಾಡಿದ್ರ ಸರ್?
ನನಗೆ ನನಗೆ ಗೊತ್ತಿಲ್ಲ, ನೀವು ಆ ಪ್ರಶ್ನೆ ಅವರನ್ನು ಕೇಳಿ.
ಸರ್, ಈಗ ಸರ್, ಬೇಸಿಕಲಿ ಸರ್ವೆಯಲ್ಲಿ Vokkaliga ten percent, Lingayat around eleven percent ಅಂತ ಇದೆ.
ಅಲ್ಲ ಸರ್, ಅಧಿಕೃತ ಡೇಟಾ ರಿಲೀಸ್ ಮಾಡಕ್ಕೆ
ಆ ನಂಬರ್ಸ್ ಯಾರಾದ್ರೂ ಡಿಸ್ಪ್ಯೂಟ್ ಮಾಡಿದ್ರೆ?
ಏನಂದ್ರಿ?
ಪಾಪ್ಯುಲೇಷನ್ ನಂಬರ್ according to survey ಅವ್ರು ಒಕ್ಕಲಿಗ ಮತ್ತು Lingayat together combine around twenty one percent ಅಂತ ಇದೆ.
ಒಕ್ಕಲಿಗ ಮತ್ತು Lingayat
ಆ ನಂಬರ್ಸ್ ಯಾರಾದ್ರೂ ಡಿಸ್ಪ್ಯೂಟ್ ಮಾಡಿದ್ರೆ?
ಆ ನಂಬರ್ ಬಗ್ಗೆ ಇವತ್ತು ನಾವು ಚರ್ಚೆಗೆ ಬರಲಿಲ್ಲ.
ಸರ್ ಇನ್ನೊಂದು ಸರ್, ಅಂಗೀಕಾರ ಆಗಿದೆಯಾ ಸರ್?
ಹ್ಮ್
ಬರೀ ಕೇವಲ ಮಂಡನೆ ಅಷ್ಟೇನಾ? ಮತ್ತೆ ಡೇಟಾ ರಿಲೀಸ್ ಯಾವಾಗ ಮಾಡ್ಬೋದು ಸರ್ ನೀವು?
ನೋಡಿ, ಇದು ಮಂಡನೆ ಆಗಿದೆ, ಇದ್ರ ಬಗ್ಗೆ ಚರ್ಚೆ ನಡೆದಿದೆ ಇಷ್ಟೇ.
ಚರ್ಚೆನಾಗಿದೆ,
ಸರ್, ಈಗ ಸೌಹಾರ್ದ ವಾತಾವರಣ
ಸರ್, ಎಲ್ಲವೂ ಸೌಹಾರ್ದಯುತವಾಗ.
ಅಲ್ಲ, ಚರ್ಚೆ ಅಂತಿಮವಾಗಿ ನಿರ್ಣಯ ಆದಾಗ ಅದು
ಸರ್
ಅಂಗೀಕಾರ.
ಸರ್ ಸೌಹಾರ್ದ ವಾತಾವರಣದಲ್ಲಿ.
ಅಂಗೀಕಾರ ಇತ್ಯಾದಿ ಇತ್ಯಾದಿ.
ಕ್ಯಾಬಿನೆಟ್ನಲ್ಲಿ ಒಮ್ಮತಕ್ಕೆ ಬಂದಿಲ್ಲ. ಜಾತಿ ಜನಗಣತಿ ವರದಿ ಕುರಿತು ಕ್ಯಾಬಿನೆಟ್ನಲ್ಲಿ ಚರ್ಚೆ ನಡೆದಿದ್ದು, ಸಚಿವರು ಯಾವುದೇ ಒಮ್ಮತಕ್ಕೆ ಬಂದಿಲ್ಲ ಎಂದು ರಾಜ್ಯ ಕಾನೂನು ಸಚಿವ ಎಚ್ ಕೆ ಪಾಟೀಲ ಹೇಳಿದರು. ಜಾತಿಗಳ ಸಂಖ್ಯಾಬಲಗಳ ಬಗ್ಗೆ ತಪ್ಪು ಗ್ರಹಿಕೆಗಳು ವ್ಯಕ್ತವಾಗುತ್ತಿವೆ. ಶೇಕಡಾ ತೊಂಬತ್ನಾಲ್ಕಕ್ಕಿಂತ ಜನರನ್ನು ಸಮೀಕ್ಷೆಗೆ ಒಳಪಡಿಸಲಾಗಿದ್ದು, ತಪ್ಪು ಗ್ರಹಿಕೆಗಳ ಬಗ್ಗೆ ಮುಂದಿನ ಸಭೆಯಲ್ಲಿ ಸ್ಪಷ್ಟಪಡಿಸಲಾಗುವುದು ಎಂದು ಹೇಳಿದರು. ವರದಿ ನಾಗರಾಜ ಹಣಗಿ, Prajadhwani laxmeshwar.
ನೋಡಿ, ಸಂಖ್ಯಾಬಲದ ಸಂಬಂಧಿ ಏನು ತಪ್ಪು ಗ್ರಹಿಕೆಗಳು ಹೊರಗೆ ಬೀಳ್ತಾ ಇವೆ, ಅವುಗಳು ಸಂಪೂರ್ಣವಾಗಿ ಸರಿಯಾದ ವಿವರಗಳಂತೂ ಅಲ್ವೇ ಅಲ್ಲ. ಅದು ಈಗಾಗಲೇ ಸ್ಪಷ್ಟಪಡಿಸಲಾಗಿದೆ. ತೊಂಬತ್ನಾಲ್ಕು ಪಾಯಿಂಟ್ ಒಂದು ಏಳು ಪರ್ಸೆಂಟ್
ಆ ಸಂಖ್ಯಾಬಲದ ಬಗ್ಗೆ ಅಲ್ಲ
ಜ ಜನಸಂಖ್ಯೆಯನ್ನು ನಾವು ಸಮೀಕ್ಷೆ ಮಾಡಿದ್ದೇವೆ.
ಪರ್ಸೆಂಟೇಜ್ ಪರ್ಸೆಂಟೇಜ್
ಸರ್, ಆ ಸಂ- ಆ ಸಂಖ್ಯಾಬಲದ ಬಗ್ಗೆ ಅಲ್ಲ ಚರ್ಚೆ ಆಗ್ತಾ ಇರೋದು.
ಜಾತಿ ಸಂ ಜಾತಿವಾರ ಸಂಖ್ಯೆಯಲ್ಲಿ
ಹ್ಮ್.
ಸೋರಿಕೆಯಾದ ವರದಿಯಲ್ಲಿ ಜಾತಿ ಸಂಖ್ಯಾಬಲದ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ.
ಈಗ ಸೋರಿಕೆಯಾದ ವರದಿ ಪ್ರಶ್ನೆನೇ ಇಲ್ಲ.
ಜಾತಿ ಸಂಬಂಧ
ಈಗ ಅದು ನಿಮ್ಗೆ ಲಭ್ಯನೇ ಇದೆ, ನಿಮ್ಮ ಪತ್ರಿಕೆಯಲ್ಲಿ ಬಂದಿದ್ದು ಸರಿ ಇದೆ. ನಾವೇನು ಚರ್ಚೆ ಮಾಡಿದ್ದೇವೆ, ಆ ಚರ್ಚೆ ಸಂದರ್ಭದೊಳಗೆ ಎಲ್ಲ ವಿಷಯ ವಿವರವಾಗಿ ಸಿಕ್ಕಿವೆ.
ಅಲ್ಲ ಸರ್, ಆ ವಿವರ ಸರ್ ಆ ವಿವರ ಸರಿ ಇದೆ ಅಂತ ನಿಮ್ ಸಚಿವರುಗಳು ಹೇಳಿದ್ರ ಸರ್ ಸಚಿವ ಸಂಪುಟ ಸಭೆಯಲ್ಲಿ? ಈಗ ಬರ್ತಾ ಮಾಧ್ಯಮದಲ್ಲಿ ಬಂದಿರೋ ವಿವರ ಸಮೀಕ್ಷೆ ಕರೆಕ್ಟ್ ಇತ್ತು.
ಅಲ್ಲ ಅಲ್ಲ ನಮ್ ಏನು ನಮಗೆ ಕೊಟ್ಟಿರ್ತಕ್ಕಂಥ ಪುಸ್ತಕ ಇದೆ, ವರದಿ ಇದೆ, ಆ ವರದಿಯಲ್ಲಿರ್ತಕ್ಕಂಥ ಮಾಹಿತಿ ನಿಮ್ಮ ಪತ್ರಿಕೆಯಲ್ಲೂ ಬಂದಿದೆ ಅಷ್ಟೇ.
ಹಾ, ಯಾಕೆಂದ್ರೆ ನಿಮ್ಮ ಡಿ ಯಾವ ಕೇಳ್ತಾ ಇದೀವಿ ಅಂದ್ರೆ ನಿಮ್ ಡಿ ಸಿ ಎಂ ಒಂದು ಮಾತು ಹೇಳ್ತಾರೆ, ನಿಮ್ಗೆಲ್ಲ ಸಿಕ್ಕಿರೋದು ಈಗೆಲ್ಲ ಬಂದಿರೋ ವರದಿ ಅದು ವರದಿ ಎಲ್ಲ ರೀ ಸುಳ್ಳು ರೀ ಅಂತ. ಆ ಕಾರಣಕ್ಕೋಸ್ಕರ ಅವ್ರೇನಾದ್ರು ಆಕ್ಷೇಪ ವ್ಯಕ್ತಪಡಿಸಿ ಓ, ಅಧಿಕೃತವಾಗಿ ಡೇಟಾ ರಿಲೀಸ್ ಮಾಡ್ಬಿಡಿ ಅಂತ ಏನಾದ್ರು ಒತ್ತಾಯ ಮಾಡಿದ್ರ ಸರ್?
ನನಗೆ ಗೊತ್ತಿಲ್ಲ, ನೀವು ಆ ಪ್ರಶ್ನೆ ಅವರನ್ನು ಕೇಳಿ.
Sir, sir sir basically ಸರ್ವೆಯಲ್ಲಿ Vokkaliga ten percent, Lingayat around eleven percent ಅಂತ ಇದೆ.
ಅಲ್ಲ ಸರ್, ಅಧಿಕೃತ ಡೇಟಾ ರಿಲೀಸ್ ಮಾಡಕ್ಕೆ.
ಆ ನಂಬರ್ಸ್ ಯಾರಾದ್ರೂ ಡಿಸ್ಪ್ಯೂಟ್ ಮಾಡಿದ್ದಾರೆ?
ಏನಂದ್ರಿ?
ಪಾಪ್ಯುಲೇಷನ್ ನಂಬರ್ ಅಕಾರ್ಡಿಂಗ್ ಸರ್ವೆ ಅವ್ರು ಒಕ್ಕಲಿಗ ಮತ್ತು Lingayat together combine around twenty one percent ಅಂತ ಇದೆ.
ಒಕ್ಕಲಿಗ ಮತ್ತು ಲಿಂಗಾಯತ ರಿಸರ್ವೇಶನ್.
ಆ ನಂಬರ್ಸ್ ಯಾರಾದ್ರೂ ಡಿಸ್ಪ್ಯೂಟ್ ಮಾಡಿದ್ದಾರೆ?
ಆ ನಂಬರ್ ಬಗ್ಗೆ ಇವತ್ತು ನಾವು ಚರ್ಚೆಗೆ ಬರಲಿಲ್ಲ.
ಸರ್, ಇನ್ನೊಂದು ಸರ್, ಅಂಗೀಕಾರ ಆಗಿದೆಯಾ ಸರ್?
ಹ್ಮ್
ಬರೀ ಕೇವಲ ಮಂಡನೆ ಅಷ್ಟೇನಾ? ಮತ್ತೆ ಡೇಟಾ ರಿಲೀಸ್ ಯಾವಾಗ ಮಾಡ್ಬೋದು ಸರ್ ನೀವು?
ನೋಡಿ, ಇದು ಮಂಡನೆ ಆಗಿದೆ, ಇದರ ಬಗ್ಗೆ ಚರ್ಚೆ ನಡೆದಿದೆ ಅಷ್ಟೇ.
ಚರ್ಚೆನಾಗಿದೆ.
ಸರ್, ಈಗ ಸೌಹಾರ್ದ ವಾತಾವರಣ
ಸರ್, ಎಲ್ಲವೂ ಸೌಹಾರ್ದಯುತವಾಗ.
ಅಲ್ಲ, ಚರ್ಚೆ ಅಂತಿಮವಾಗಿ ನಿರ್ಣಯ ಆದಾಗ ಅದು
ಸರ್
ಅಂಗೀಕಾರ.
ಸರ್ ಸೌಹಾರ್ದ ವಾತಾವರಣದಲ್ಲಿ.
ಅಂಗೀಕಾರ ಇತ್ಯಾದಿ ಇತ್ಯಾದಿ.